ಸುಂದರವಾದ ಮಾತು. ಅಡಿಕೆ ತೋಟವನ್ನು ಹಸಿರು ಚಿಗುರಿನ ಹಬ್ಬವಾಗಿಯೂ, ಸ್ವರ್ಣಮಯ ತೋಟವಾಗಿಯೂ ಕರೆದಿರುವುದು ಅದು ರೈತರ ಆದಾಯದ ಮೂಲವಾಗಿರುವುದನ್ನು ತೋರುತ್ತದೆ. ಒಳ್ಳೆಯ ನಿರ್ವಹಣೆ ಮತ್ತು ತಂತ್ರಜ್ಞಾನದಿಂದ ಅಡಿಕೆ ಕೃಷಿಯು ನಿಜವಾಗಿಯೂ ಸುಸ್ಥಿರ ಆದಾಯವನ್ನು ನೀಡಬಲ್ಲದು. ನೀವು ಅಡಿಕೆ ತೋಟದ ನಿರ್ವಹಣೆ, ಮಾರ್ಕೆಟಿಂಗ್ ಅಥವಾ ಹೊಸ ತಂತ್ರಜ್ಞಾನಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ, ತಿಳಿಸಿ. ಅಡಿಕೆ ತೋಟದ ಯಶಸ್ವಿ ನಿರ್ವಹಣೆಗಾಗಿ ಸಂಪೂರ್ಣ ಮಾರ್ಗದರ್ಶಿ ಇಲ್ಲಿದೆ. 1. ಜಾಗದ ಆಯ್ಕೆ ಮತ್ತು ಮಣ್ಣಿನ ತಯಾರಿ. ಮೃದುವಾದ, ನಿಷ್ಕಾಷಣ ಡ್ರೈನೇಜ್ ಸಾಮರ್ಥ್ಯ ಹೊಂದಿರುವ ದಪ್ಪ ಮಣ್ಣು ಉತ್ತಮ. ಮಣ್ಣಿನ ಪಿಹೆಚ್ ಮಟ್ಟ 5.5 ರಿಂದ 6.5 ಇರಬೇಕು. ತೋಟವನ್ನು ಸಮತಟ್ಟಾಗಿ ಮಾಡಿಸಿ, ನೀರು ನಿಂತುಕೊಳ್ಳದಂತೆ ವ್ಯವಸ್ಥೆ ಕಲ್ಪಿಸಿ. ಒಳ್ಳೆಯ ಬೆಳವಣಿಗೆಗಾಗಿ ಮಣ್ಣಿಗೆ ಹಸುಗೊಬ್ಬು ಅಥವಾ ಜೈವಿಕ ಗೊಬ್ಬರ ಸೇರಿಸಿ. 2. ತಗಡುವ ಹೊಂಡ ತಯಾರಿ ಮತ್ತು ನಾಟಿ. ಗಾಳಿಯ ಪ್ರವಾಹ ಕಡಿಮೆ ಇರುವ ಸ್ಥಳಗಳಲ್ಲಿ ಹೊಂಡಗಳ ಅಳತೆ 60, 60, 60 ಸೆಂ. ಮೀ. ಇರಲಿ. ಹೊಂಡಕ್ಕೆ ಮಿಶ್ರ ಜೈವಿಕ ಗೊಬ್ಬರ ಮತ್ತು ನಾಟಿ ಮಾಡಲು 4ರಿಂದ 6 ತಿಂಗಳಷ್ಟು ಸಾವಕಾಶ ಕೊಡಬೇಕು. 2.7 ಮೀ ಬಾಯಿ 2.7 ಮೀ, 9 ಬಾಯಿ 9 ಅಡಿ ಅಥವಾ ತೀವ್ರ ಹೈ ಡೆನ್ಸಿಟಿ ನಾಟಿಗೆ 2.7 ಮೀ ಬಾಯಿ 1.8 ಮೀ ಅಂತರ ಇಡಬಹುದು. 3. ನೀರಾವರಿ ಇರಿಗೇಷನ್. ಬೇಸಿಗೆಯಲ್ಲಿ 4ರಿಂದ 5 ದಿನಕ್ಕೊಮ್ಮೆ ನೀರು ಹಾಯಿಸಬೇಕು. ಮಳೆಯಿಲ್ಲದ ದಿನಗಳಲ್ಲಿ ಸಿಂಪಡಣಾ ಪದ್ಧತಿ ಡ್ರಿಪ್ ಇರಗೇಷನ್ ಉತ್ತಮ. ಚಳಿಗಾಲದಲ್ಲಿ 10ರಿಂದ 15 ದಿನಗಳಿಗೊಮ್ಮೆ ನೀರು ಕೊಟ್ಟರೆ ಸಾಕು. 4. ಗೊಬ್ಬರ ಮತ್ತು ಪೋಷಕಾಂಶ ವ್ಯವಸ್ಥೆ. ಹಸುಗೊಬ್ಬರ ವರ್ಷಕ್ಕೆ 2 ಬಾರಿ ಕೊಟ್ಟರೆ ಉತ್ತಮ, ಜೂನ್ ಮತ್ತು ಅಕ್ಟೋಬರ್. ರಾಸಾಯನಿಕ ಗೊಬ್ಬರ ವರ್ಷಕ್ಕೆ ಒಂದು ಗಿಡಕ್ಕೆ. ನೈಟ್ರಜನ್ನು N 100 gram. Phosphorus ಆವರಣ ಪ್ರಾರಂಭ P2O5 40 gram. Potassium KO 140 gram. ಈ ಗೊಬ್ಬರವನ್ನು 3 ಹಂತದಲ್ಲಿ ಜೂನ್, ಸೆಪ್ಟೆಂಬರ್, ಡಿಸೆಂಬರ್ ಕೊಟ್ಟರೆ ಉತ್ತಮ. 5. ಕೀಟನಿರೋಧಕ ಮತ್ತು ರೋಗನಿರೋಧಕ ಕ್ರಮಗಳು. ಕೈಲಾ ರೋಗ, ಬೋರ್ಡೋ ಮಿಶ್ರಣ 1% ಸಿಂಪಡಣೆ. ಮಡುಕೆ ಹಣ್ಣಿನ ಸಮಸ್ಯೆ, ಕೊಬ್ಬುಹುಳಿನ ದಾಳಿ, ಕ್ಲೋರೋಪೈರಿಫಾಸ್ ಕ್ಲೋಪಿರಫೋಸ್ ಸಿಂಪಡಣೆ. ಪಿಳ್ಳೆ ಹುಳು, ಮೈಟ್ಸ್, ಸಲ್ಫರ್ ಪೌಡರ್ ಅಥವಾ ಸೂಕ್ತವಾದ ಕೀಟನಾಶಕ ಬಳಸಿ. 6. ನಾರು ತಯಾರಿ ಮತ್ತು ಹೊಸ ತೋಟ ಬೆಳೆಸುವುದು. ಉತ್ತಮ ತಳಿಗಳನ್ನು ಆರಿಸಿ, ಶ್ರೀನಗರ, ಶಹಪುರ, ಸ್ವರ್ಣಮೋಹಿನಿ, ಸಾಜಿಪನಗು ಇತ್ಯಾದಿ. ಹವಾಮಾನ ಮತ್ತು ಮಣ್ಣಿಗೆ ತಕ್ಕ ತಳಿಗಳನ್ನು ಬೆಳೆಸುವುದು. ಮೊಳಕೆ 1 ರಿಂದ 1.5 ವರ್ಷವಾದ ಬಳಿಕ ನಾಟಿ ಮಾಡಬಹುದು. 7. ತೋಟ ನಿರ್ವಹಣೆ ಮತ್ತು ಕೊಯ್ಲು. 5ರಿಂದ 7 ವರ್ಷಗಳಲ್ಲಿ ಮರಿ ನೀಡಲು ಪ್ರಾರಂಭವಾಗುತ್ತದೆ. ಪ್ರತಿ ವರ್ಷ ಮಾರ್ಚ್ ಏಪ್ರಿಲ್ ಹಾಗೂ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಕೊಯ್ಲು ಮಾಡಬಹುದು. ಕೊಯ್ಲಾದ ಬಳಿಕ, ಅಡಿಕೆಯನ್ನು ಒಣಗಿಸಲು ಸರಿಯಾದ ವ್ಯವಸ್ಥೆ ಮಾಡಬೇಕು. 8. ಮಾರುಕಟ್ಟೆ ಮತ್ತು ಆದಾಯ ಸ್ಥಳೀಯ ಮಾರುಕಟ್ಟೆ ಹಾಗೂ ಎಪಿಎಂಸಿ ಮಾರುಕಟ್ಟೆ ರೆಗ್ಯುಲೇಟೆಡ್ ಮಾರ್ಕೆಟ್ ಬಳಸಬಹುದು. ನೇರ ಮಾರಾಟ, ಕ್ರಯ ವಿಕ್ರಯ ಸಂಘಗಳು, ಪ್ರಕ್ರಿಯಾ ಘಟಕಗಳು ಪ್ರೊಸೆಸಿಂಗ್ ಯೂನಿಟ್ಸ್. ಒಳನಾಡು ರಫ್ತು ಎಕ್ಸ್ಪೋರ್ಟ್. ಗುಣಮಟ್ಟ ಉಳ್ಳ ಅಡಿಕೆ ಶ್ರೀಲಂಕಾ, ಬಾಂಗ್ಲಾದೇಶ, ಪಾಕಿಸ್ತಾನ, ಚೀನಾ, ಭೂತಾನ್ ಮುಂತಾದ ದೇಶಗಳಿಗೆ ರಫ್ತು ಮಾಡಬಹುದು.
ನೀವು ನಮೂನಾ ತೋಟ ಯೋಜನೆ, ಭಾರಿ ಬೆಳೆಗಾರರ ಅನುಭವ, ಹೊಸ ತಂತ್ರಜ್ಞಾನಗಳು ಅಥವಾ ಮಾರುಕಟ್ಟೆ ಯೋಗಕ್ಷೇಮ ಕುರಿತಾಗಿ ಹೆಚ್ಚಿನ ಮಾಹಿತಿ ಬೇಕಾದರೆ ತಿಳಿಸಿ. 1. ಯೋಜಿತ ತೋಟ ವ್ಯವಸ್ಥೆ, ಪ್ಲಾನ್ಡ್ ಪ್ಲಾಂಟೇಶನ್ ಸಿಸ್ಟಮ್. ಯಶಸ್ವಿ ಅಡಿಕೆ ತೋಟಕ್ಕೆ ಯೋಜಿತ ನಿರ್ವಹಣೆ ಅಗತ್ಯ. ಇಲ್ಲಿವೆ ಕೆಲವು ಪ್ರಮುಖ ಅಂಶಗಳು. ಸಮಾನ ಅಂತರದ ನಾಟಿ, ಸ್ಪೇಸಿಂಗ್ 2.7 ಮೀಟರ್ ಬೈ 2.7 ಮೀಟರ್, ಸಾಧಾರಣ ಅಥವಾ 2.7 metre by 1.8 metre, high density. ಅಂತರ ಬೆಳೆ, ಮೊದಲ 3ರಿಂದ 5 ವರ್ಷಗಳ ಕಾಲ ಪನೆ, ಪಕ್ಕಿ, ಮೆಣಸು, ಹಾಲುಬ್ಬಿ ಮುಂತಾದ ಬೆಳೆಗಳನ್ನು ಅಡಿಕೆ ಮಧ್ಯೆ ಬೆಳೆಸಿ ಹೆಚ್ಚುವರಿ ಆದಾಯ ಪಡೆಯಬಹುದು. ಜೈವಿಕ ಗೊಬ್ಬರ, ಕಬ್ಬಿಣ, ತಾಮ್ರ, ಬೊರಾನ್ ಮುಂತಾದ ಸೂಕ್ಷ್ಮ ಪೋಷಕಾಂಶಗಳ ಕೊರತೆಯನ್ನು ತಡೆಗಟ್ಟಲು ತಂತ್ರಜ್ಞಾನದ ನೆರವಿನಿಂದ ಗೊಬ್ಬರ ವ್ಯವಸ್ಥೆ ಮಾಡುವುದು. 2. ಭಾರಿ ಬೆಳೆಗಾರರ ಅನುಭವ, Successful farmers experiences. High density ನಾಟಿ, ಕೆಲವೊಬ್ಬ ರೈತರು ಹೆಚ್ಚು ಮರಗಳನ್ನು ನಾಟಿ ಮಾಡುವುದು ಮೂಲಕ ಪ್ರತಿ ಎಕರೆಗೆ 3000, 3500 ಗಿಡ ಬೆಳೆಸಿ ಉತ್ತಮ ಆದಾಯ ಗಳಿಸುತ್ತಿದ್ದಾರೆ. ಮಲ್ಚಿಂಗ್ ತಂತ್ರ, ಸಣ್ಣ ನೀರಾವರಿ ಸೌಲಭ್ಯವಿರುವ ತೋಟಗಳಲ್ಲಿ ಕೊಟ್ಟಿಗೆ ಕಟ್ಟು, ಅಡಿಕೆ ಎಲೆಗಳು, ತೃಣಕುಡುರೆ, ಜೈವಿಕವಸ್ತುಗಳಿಂದ ಮಲ್ಚಿಂಗ್ ಮಾಡಿದರೆ ನೀರಿನ ಬಳಕೆ ಕಡಿಮೆ ಆಗುತ್ತದೆ. ಆಧುನಿಕ ಕೊಯ್ಲು ಮತ್ತು ಒಣಗಿಸುವ ವಿಧಾನಗಳು, ಸೂರ್ಯನ ಬೆಳಕಿನಲ್ಲಿ ಒಣಗಿಸುವ ಬದಲು ಟನಲ್ ಡ್ರೈಯರ್ ಬಳಸುವುದರಿಂದ ಗುಣಮಟ್ಟ ಹೆಚ್ಚಿಸುತ್ತದೆ. 3. ತಂತ್ರಜ್ಞಾನ ಬಳಕೆ, Technology in arecanut farming. Smart irrigation, drip irrigation, ಸಂಕಲನ ಫರ್ಟಿಗೇಷನ್ ತಂತ್ರಜ್ಞಾನ ಬಳಸಿ ನೀರು ಮತ್ತು ಪೋಷಕಾಂಶ ಸಮರ್ಥವಾಗಿ ಪೂರೈಸಬಹುದು. ಕೀಟ ನಿರ್ವಹಣೆಗೆ IoT, internet of things. ಕೆಲವು ರೈತರು ಆನ್ಲೈನ್ ಡೇಟಾ ಮತ್ತು ಸೆನ್ಸರ್ ಬಳಸಿ ಹವಾಮಾನ ಪ್ರಭಾವ, ರೋಗ ಹಾಗೂ ಕೀಟ ನಿರ್ವಹಣೆ ಮಾಡುತ್ತಿದ್ದಾರೆ. ಮಷಿನ್ ಹರವೆ, ಡಿಹಸ್ಕಿಂಗ್ ಮಷೀನ್, ಶ್ರಮ ಮತ್ತು ಸಮಯ ಉಳಿಸಲು ಯಾಂತ್ರೀಕೃತ ಹರವೆ ಯಂತ್ರ ಬಳಸುವುದು ಉತ್ತಮ. 4. ಮಾರುಕಟ್ಟೆ ಯೋಗಕ್ಷೇಮ, ಮಾರ್ಕೆಟ್ ಸ್ಟ್ರಾಟಜೀಸ್. APMC market, ಸ್ಥಳೀಯ ಕೃಷಿ ಪತ್ತಿನ ಸಂಸ್ಥೆಗಳ ಮೂಲಕ ಮಾರಾಟ. ಡೈರೆಕ್ಟ್ ಮಾರ್ಕೆಟಿಂಗ್, ನೇರವಾಗಿ ಪ್ರೊಸೆಸಿಂಗ್ ಘಟಕಗಳಿಗೆ ಮಾರಾಟ. ರಫ್ತು, ಎಕ್ಸ್ಪೋರ್ಟ್, ಗುಣಮಟ್ಟವಿರುವ ಅಡಿಕೆ ಚೀನಾ, ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳ, ಭೂತಾನ್ ಮುಂತಾದ ದೇಶಗಳಿಗೆ ರಫ್ತು ಮಾಡಬಹುದು. ಅಡಿಕೆ ಉತ್ಪನ್ನಗಳು, ಸುಪಾರಿ, ಪರಿಮಳಿತ ಅಡಿಕೆ, ಅರಿಶಿಣ, ನೀಲ ಸುಪಾರಿ, ಗುತ್ತಲ ಅಡಿಕೆ ಮುಂತಾದ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ತಯಾರಿಸಿ ಮಾರಾಟ ಮಾಡಬಹುದು. ಯೋಜಿತ ಅಡಿಕೆ ತೋಟ ವ್ಯವಸ್ಥೆ, ಪ್ಲಾನ್ಡ್ ಅರೇಕನಟ್ ಪ್ಲಾಂಟೇಶನ್ ಸಿಸ್ಟಮ್. ಯಶಸ್ವಿ ಅಡಿಕೆ ತೋಟಕ್ಕಾಗಿ ಶಾಸ್ತ್ರೀಯ ವಿಧಾನವನ್ನು ಅನುಸರಿಸುವುದು ತುಂಬಾ ಮುಖ್ಯ. ಇದು ಮೇಲ್ದರ್ಜೆಯ ಉತ್ಪಾದನೆ, ಕಡಿಮೆ ವೆಚ್ಚ ಮತ್ತು ಹೆಚ್ಚಿನ ಲಾಭ ನೀಡುವ ಸಮಗ್ರ ಕ್ರಮವಾಗಿದೆ. 1. ತೋಟ ಯೋಜನೆ ಮತ್ತು ನೆಡುವ ಅಂತರ. ಸಾಧಾರಣ ಪದ್ಧತಿ, 2.7 ಮೀಟರ್ ಬೈ 2.7 ಮೀಟರ್ ಅಂತರದಲ್ಲಿ ಗಿಡ ನೆಡುವುದು. ತೀವ್ರತೆ ನಾಟಿ, ಹೈ ಡೆನ್ಸಿಟಿ ಪ್ಲಾಂಟಿಂಗ್, 2.7 ಮೀಟರ್ by 1.8 metre ಅಂತರ ಇಟ್ಟು ಹೆಚ್ಚು ಮರಗಳನ್ನು ಬೆಳೆಯಲು ಸಾಧ್ಯ. ಸ್ಲೋಪ್ ಇರುವ ಜಾಗ, ಹಂತ ಹಂತವಾಗಿ, ಟೆರಸಿಂಗ್ ನಾಟಿ ಮಾಡುವುದು ಉತ್ತಮ.
ಅಂತರ ಬೆಳೆ, ತೊಗರಿ, ಮೆಣಸು, ಹಾಲುಬ್ಬಿ, ಅಡಿಕೆ ಮಧ್ಯೆ ಬೆಳೆಸಬಹುದು. 2. ನೀರಾವರಿ ವ್ಯವಸ್ಥೆ, ಇರಗೇಷನ್ ಸಿಸ್ಟಮ್. ಡ್ರಿಪ್ ಇರಗೇಷನ್ ಸಂಕಲನ ಫಾರ್ಟಗೇಷನ್, ನೀರಿನ ಬಳಕೆಯನ್ನು ಕಡಿಮೆ ಮಾಡಿ ಗೊಬ್ಬರವನ್ನು ಸಹ ಸಕಾಲದಲ್ಲಿ ಪೂರೈಸಬಹುದಾಗಿದೆ. ಮೈಕ್ರೋ ಸ್ಪ್ರಿಂಕ್ಲರ್ಸ್, ನೀರು ಕಂಠೀಯ ಪ್ರದೇಶಗಳಲ್ಲಿ ಸೂಕ್ತ. ಗಾಳನ ನೀರು, ಫ್ಲಡ್ ಇರಗೇಷನ್, ಮಳೆಯ ಪ್ರಮಾಣ ಹೆಚ್ಚಿರುವ ಪ್ರದೇಶಗಳಲ್ಲಿ ಅಳವಡಿಸಬಹುದು. 3. ಮಣ್ಣು ಹಾಗೂ ಗೊಬ್ಬರ ವ್ಯವಸ್ಥೆ. ಮಣ್ಣಿನ ಪರೀಕ್ಷೆ, ವರ್ಷಕ್ಕೊಮ್ಮೆ pH ಮತ್ತು ಪೋಷಕಾಂಶ ಮಟ್ಟ ಪರೀಕ್ಷಿಸುವುದು ಉತ್ತಮ. ಸಸ್ಯಾರೋಗ್ಯ ಪಥ್ಯ, ಹಸಿರು ಗೊಬ್ಬರ, ಗ್ಲಿರಿಸಿಡಿಯಾ, ಸುಣ್ಹೆಂಪ್. ಜೈವಿಕ ಗೊಬ್ಬರ, 10ರಿಂದ 15 kg ಗೋಮೂತ್ರ ಮತ್ತು ಕಂಪೋಸ್ಟ್. ರಾಸಾಯನಿಕ ಗೊಬ್ಬರ, ಒಂದು ಗಿಡಕ್ಕೆ ವರ್ಷಕ್ಕೆ. Urea N 100 gram. Super phosphate ಆವರಣ ಪ್ರಾರಂಭ P2O5 40 gram. Potassium KO 140 gram. 4. ನಿರ್ವಹಣಾ ವಿಧಾನಗಳು. ಹೆಚ್ಚುವರಿ ಎಲೆ, ಕೊಂಬೆ ಕಡಿತ, ಬೆಳಕಿನ ಪ್ರವೇಶ ಹೆಚ್ಚಿಸಲು ಪ್ರತಿ ವರ್ಷ ನಿರ್ದಿಷ್ಟ ಎಲೆಗಳನ್ನು ಕತ್ತರಿಸಿ ನಿವಾರಿಸಬೇಕು. ಮಲ್ಚಿಂಗ್, ಅಡಿಕೆ ಎಲೆಗಳು, ಕೋಕೋ ಪೀಟು, ಗೋಮೂತ್ರ, ಜೈವಿಕ ಪದಾರ್ಥಗಳಿಂದ ನೆಲ ಮುಚ್ಚಿ ಒದ್ದೆತನವನ್ನು ಕಾಪಾಡಬಹುದು. ಪೈಪಿಂಗ್ ಮತ್ತು ಚಾನೆಲ್ ವ್ಯವಸ್ಥೆ, ಮಳೆಯ ನೀರನ್ನು ಭದ್ರಪಡಿಸಲು ಕಾಲುವೆ ವ್ಯವಸ್ಥೆ ಮಾಡುವುದು. 5. ಬೆಳೆ ರಕ್ಷಣಾ ಕ್ರಮಗಳು. ಮಡುಕೆ ರೋಗ, ಕಾರ್ಬಂಡಾಜಿಮ್ 1 GRAM PER LITER. ಸಿಂಪಡಣೆ. ಕೈಲಾ ರೋಗ, 1% ಬೋರ್ಡೋ ಮಿಶ್ರಣ ಸಿಂಪಡಿಸಬೇಕು. ಕೊಬ್ಬು ಹುಳು, ಕ್ಲೋರೋಪೈರಿಫಾಸ್ ಕ್ಲೋಪಿರಫೋಸ್ 2.5 ಮೀಟರ್ ಲೀ ದ್ರಾವಣ ಬಳಸಬೇಕು. ಮಿಟ್ಸ್ ದಾಳಿ, ಗಂಧಕ ಪೌಡರ್ ಸಿಂಪಡಿಸಬೇಕು. 6. ಹಾರು ಮತ್ತು ಕೊಯ್ಲು ಪದ್ಧತಿ. ಅಡಿಕೆ ಮರ 5ರಿಂದ 7 ವರ್ಷದಲ್ಲಿ ಮೊಳಕೆಯೊಡೆಯಲು ಪ್ರಾರಂಭಿಸುತ್ತದೆ. ಒಣಗಿಸುವ ವಿಧಾನ. ಹಾರುವ ಬಳಿಕ 35ರಿಂದ 40 ದಿನ ಒಣಗಿಸುವುದು. ಟನಲ್ ಡ್ರೈಯರ್ ಅಥವಾ ಗೊಬ್ಬರ ಲೇಯರ್, ಲೇಯರ್ ಡ್ರೈಯಿಂಗ್ ಬಳಸಿ ಗುಣಮಟ್ಟ ಉಳಿಸಬಹುದು. 7. ಮಾರುಕಟ್ಟೆ ಮತ್ತು ಮಾರಾಟ ತಂತ್ರಗಳು. ಸ್ಥಳೀಯ APMC ಮಾರುಕಟ್ಟೆ, ಕೋ ಆಪರೇಟಿವ್ ಸಂಸ್ಥೆಗಳಿಗೆ ಮಾರಾಟ. ಪ್ರಮಾಣಿತ ಗುಣಮಟ್ಟ, ಗ್ರೇಡಿಂಗ್ ಮಾಡಿ ಮಾರಾಟಿಸಿದರೆ ಉತ್ತಮ ದರ ಸಿಗಬಹುದು. ರಫ್ತು, ಶ್ರೀಲಂಕಾ, ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾದೇಶ ಮುಂತಾದ ದೇಶಗಳಿಗೆ. ನಿಮ್ಮ ಅಡಿಕೆ ತೋಟ ನಿರ್ವಹಣೆಗೆ ಪ್ರಾಯೋಗಿಕ ಸಲಹೆಗಳು ಇಲ್ಲಿವೆ. 1. ಹವಾಮಾನ ಮತ್ತು ನೀರಾವರಿ, ಕ್ಲೈಮಟ್ ಮತ್ತು ಇರಗೇಷನ್. ಚಳಿಗಾಲ, 10ರಿಂದ 15 ದಿನಕ್ಕೆ ಒಮ್ಮೆ ನೀರು ಕೊಡಿ. ಬೇಸಿಗೆಯಲ್ಲಿ, ಡ್ರಿಪ್ ಇರಿಗೇಷನ್ ಬಳಸಿ ವಾರಕ್ಕೆ 2ರಿಂದ 3 ಬಾರಿ ನೀರು. ಮಳೆಗಾಲ, ನೀರು ನಿಂತುಕೊಳ್ಳದಂತೆ ಚಾನೆಲ್ ವ್ಯವಸ್ಥೆ ಮಾಡಿ. ಮಲ್ಚಿಂಗ್, ನೆಲ ಒದ್ದೆಯಾಗಿ ಉಳಿಸಬೇಕು, ಅಡಿಕೆ ಎಲೆ, ಹುಲ್ಲು, ಗೊಬ್ಬರ ಮುಂತಾದವು ಬಳಸಬಹುದು. 2. ಉತ್ತಮ ಬೆಳೆಯ ನಿರ್ವಹಣೆ, ಕ್ರೊಪ್ ಮ್ಯಾನೇಜ್ಮೆಂಟ್. ಮರದ ಕೊಂಬೆ ಎಲೆ ಕಡಿತ, ಹಗುರ ಬೆಳಕು ಒಳಗೆ ಪ್ರವೇಶಿಸಲು ವರ್ಷಕ್ಕೊಮ್ಮೆ ಕತ್ತರಿಸಬೇಕು. ಅಂತರ ಬೆಳೆ, ಮೆಣಸು, ಹಾಲುಬ್ಬಿ, ತೊಗರಿ ಬೆಳೆಸಿ ಹೆಚ್ಚುವರಿ ಆದಾಯ ಪಡೆಯಬಹುದು.
ಕೋಳಿಗಳಿಗಾಗಿ ಸೂಕ್ತವಾದ ಜಾಗ, ಪ್ರಾಕೃತಿಕ ಗೊಬ್ಬರಕ್ಕೆ ಸಹಾಯ ಮಾಡುತ್ತದೆ. 3. ರೋಗ ಮತ್ತು ಕೀಟ ನಿಯಂತ್ರಣ, ಪೆಸ್ಟ್ ಮತ್ತು ಡಸೀಸ್ ಕಂಟ್ರೋಲ್. ಮಡುಕೆ ರೋಗ, ಕಾರ್ಬನ್ಡಾಜಿಮ್, ಬೆವಸ್ಟನ್, 1 GRAM PER LITER ನೀರಿನಲ್ಲಿ ಮಿಶ್ರಿಸಿ ಸಿಂಪಡಿಸಬೇಕು. ಕೈಲಾ ರೋಗ, 1% ಬೋರ್ಡೋ ಮಿಶ್ರಣ ಸಿಂಪಡಿಸಬೇಕು. ಕೊಬ್ಬು ಹುಳು, ಸ್ಪಿಂಡಲ್ ಬಗ್. ಕ್ಲೋರೋಪೈರಿಫಾಸ್, ಕ್ಲೋಪಿರಫೋಸ್, 2.5 ಮೀಟರ್ ಲೀ ನೀರಿನಲ್ಲಿ ಮಿಶ್ರಿಸಿ ಸಿಂಪಡಿಸಬೇಕು. ಮಿಟ್ಸ್, ಮೈಟ್ಸ್, 80% ಗಂಧಕ ಪುಡಿ, ಸಲ್ಫ ಪೌಡರ್ ಸಿಂಪಡಿಸಬೇಕು. 4. ಕೊಯ್ಲು ಮತ್ತು ಒಣಗಿಸುವ ವಿಧಾನ, ಹಾರ್ವೆಸ್ಟಿಂಗ್ ಮತ್ತು ಡ್ರೈಯಿಂಗ್. ಅಡಿಕೆ ಕಾಯಿ 8ರಿಂದ 9 ತಿಂಗಳು ಸಾಕಾಗಿದ ಮೇಲೆ ಹರಿಸಬೇಕು. ಹಾರಿದ ಬಳಿಕ 40ರಿಂದ 50 ದಿನಗಳವರೆಗೆ ಸೂರ್ಯನ ಬೆಳಕಿನಲ್ಲಿ ಒಣಗಿಸಿ. ಗ್ರೇಡಿಂಗ್, ಗುಣಮಟ್ಟವನ್ನು ಪ್ರತ್ಯೇಕಿಸಿ ಮಾರಾಟ ಮಾಡುವುದರಿಂದ ಹೆಚ್ಚಿನ ಲಾಭ. 5. ಮಾರುಕಟ್ಟೆ ತಂತ್ರಗಳು, ಮಾರ್ಕೆಟ್ ಸ್ಟ್ರಾಟಜೀಸ್. APMC ಮಾರುಕಟ್ಟೆ, ಸ್ಥಳೀಯ ಹೋಳಿ ಮಾರಾಟ ಸಂಘ, ಕೋಪರೇಟಿವ್ ಮಾರಾಟ, ರೈತರ ಸಹಕಾರಿ ಸಂಘಗಳ ಮೂಲಕ ಉತ್ತಮ ದರ. ರಫ್ತು, ಎಕ್ಸ್ಪೋರ್ಟ್, ಗುಣಮಟ್ಟವಿರುವ ಅಡಿಕೆ ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳ, ಚೀನಾ ದೇಶಗಳಿಗೆ. ಈ ನಮ್ಮ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತ ನನ್ನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ವಿಡಿಯೋ ನೋಡಿರುವ ಎಲ್ಲರಿಗೂ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.